ಅವ್ವ, ಇದಕ್ಕೆ ಹಿಂಗೆ ಕೂತಿದ್ದಿ? ನಾಷ್ಟನ ಮಾಡಿಲ್ವಂತೆ ಇನ್ನುವೇ? ಯಾಕವ, ಏನಾಯ್ತು ಸಪ್ಪ ಕೂತಿದ್ಯಲ್ಲ? ಏನೂ ಇಲ್ಲ ಕಣ್ಮಗ, ಕೂತ್ಕೊಂಡೆ ಸುಮ್ಮನೆ. ಯಾಕೆ ಬೇಜಾರ? ಇಲ್ಲ, ಯಾಕೆ ಬೇಜಾರು? ಹೇಗೆ ಏನಾಯ್ತು ಹೇಳವ? ಸಪ್ಪ ಕೂತಿದ್ದಿ, ನಾಷ್ಟನೂ ಮಾಡಿಲ್ಲ. ಏನೂ ಇಲ್ಲ ಕಣ್ಬಿಡು. ನೋಡಲಿ ಮಂತೆ, ಏನೂ ಇಲ್ಲ ಅಂತಿದ್ದಿ, ಬೇಜಾರು ಮಾಡ್ಕೊಳ್ತಾ ಇದೆಯಲ್ಲ. ನಿಮ್ಮ ಅತ್ತೆ ಇಲ್ಲ ಮುಂದೆಲ್ಲ ಹೋಗಿರ್ಬೇಕು. ಯಾಕೆ ಇಲ್ವಾ ಮನೇಲಿ? ಇಲ್ಲ ಕಣವ. ಏನಾಯ್ತು ಗೊತ್ತವ? ಅದೇ ಮನೆಗೆಲ್ಲವ ನೀರು ತುಂಬ್ಕೊಂಡದೆ ಅಂದ್ಬಿಟ್ಟು ನಿನ್ನ ತಮ್ಮನ ಮನೆಗೆ ಹೋದ್ನ. ಹ್ಞೂ, ಅವನೇ ತಿತ್ತಿಲ್ಲ, ಅವಳಿದ್ಲು, ಹೋಗಿ ಕೂತ್ಕೊಂಡೆ. ಏನು ಮಾತಾಡ್ಲಿಲ್ಲ, ಸುಮ್ಮನಿದ್ಲು. ಅವಳು ಏನು ಕೇಳಲಿಲ್ಲ, ನಾನೇ ಹೇಳ್ದೆ. ಅವ್ವ ಭಾಗ್ಯ, ಏನು ಅನ್ಕೋಬೇಡ ಕಣವ, ಹಿಂಗೆ ಮಳೆ ನೀರು ಮನೆಗೆಲ್ಲ ತುಂಬ್ಕೊಬಿಟ್ಟದೆ, ಎಲ್ಲಿರನೆ, ಅದಕ್ಕೆ ಬಂದಿರ್ಸಿದಿನ ಅಂತಂದೆ. ಅದಕ್ಕೂ ಏನು ಮಾತಾಡ್ಲಿಲ್ಲ, ಸುಮ್ಮನೆ ಕೂತ್ಕೊಂಡ್ಲು. ಆಮೇಲೆ ಅವನು ಬಂದ. ಅದಕ್ಕೆ ಹೋಗ್ಬಿಟ್ಟು ಯಾಕೆ ಬಂದು ಕೂತಿದ್ದಳು ಅಂತ ಕೇಳಾರ. ಆಗ ಅವಳು ಅದು ಏನೇನು ಹೇಳಿದ್ಲು. ಒಂದೇ ಸಮ ಬಂದ್ಬಿಟ್ಟಿದ್ಲೆ, ಯಾಕವ ಬಂದಿದ್ದಿ, ಹೋಗಲ್ಲಿರೋಗು, ಯಾಕೆ ಬಂದಿದ್ದಿ ನೀನು, ಅಡಿ ಮನೆಯಿಂದ ಆಚೆಗೆ ಅಂದ. ನಾನು ಲೋ ಮಗ, ಹಿಂಗೆ ಹಿಂಗೆ ಮಳೆ ಬಂದು ಮನೆ ನೀರೆಲ್ಲ ತುಂಬ್ಕೊಬಿಟ್ಟದೆ ಕಲ, ಎಲ್ಲಿರನೆ, ಹೊಸ ದಿನ ಇರ್ತೀನಿ ಕಣಪ್ಪ, ಹೋಯ್ತೀನಂತೆ ಅಂತ ಹೇಳ್ದೆ. ಒಂದು ಎಂತ ಕಳ್ಳವ, ಎತ್ತವು ಅನ್ನೋದು ಕಾಣ್ತಾನೆಯ. ಮಳೆ ನೀರು ತುಂಬ್ಕೊಂಡ್ರೆ ಮುಳುಗ್ ಸಾಯಿ, ಅಲ್ಲೇ ಇಲ್ಲಿ ಯಾಕೆ ಬಂದಿದ್ದಿ, ಮನೆಯೊಳಗೆ ಮಾತ್ರ ಬರ್ಬೇಡ ಹೋಗು ಅಂದ್ಬಿಟ್ಟ. ಏನ ಅವ್ನ ಬಾಯಿಲಿ ಇಟ್ಟಾಕ ದರ್ವೇಸಿ ನನ್ನ ಮಗ ಹಂಗನ್ನ, ಅವನ ಎತ್ತಿಗೆ ಬೆಂಕಿ ಹಾಕ. ಹುಂಕಂತಾಯಿ, ಅವಳು ಏನೇನು ಹೇಳ್ಕೊಟ್ಲು ಕಳ್ಸು ಕಳ್ಸು ಅಂತ ಅವಳು ಏನು ಮಾತಾಡ್ಲಿಲ್ಲ, ಒಳಗೆ ಸೇರ್ಕೊಂಡಿದ್ಲು. ಅವನ್ ಮಾತ್ರ ಬಂದ್ಬಿಟ್ಟು ನಡಿ ಮೊದ್ಲು ಮನೆಯಿಂದ ಆಚೆಗೆ, ಮನೆಯೊಳಗೆ ಯಾರು ಕೇಳ್ಕೊ ಬಂದಿದ್ದಿ, ಬರ್ಬೇಡ ಹೋಗು, ಎಲ್ಲಾರು ಹೋಗು, ಬೀದಿಲ್ ಮನಿಕು ರೋಡಲ್ಲೇ ಇರೋಗು, ಇಲ್ಲಿಗೆ ಯಾಕೆ ಬಂದಿದ್ದಿ ಅಂದ. ಅವೆಣ್ಣು ಮಗ ಅಜ್ಜಿ ಅಜ್ಜಿ ಇರಜ್ಜಿ, ಅಪ್ಪ ಅಜ್ಜಿ ಇರ್ಲಿ ಬಿಡು, ನನ್ನ ಜೊತೆನೆಯ ಅಜ್ಜಿ ಮನಿಕತ್ತದೆ ಬಿಡಪ್ಪ ಅಂತ ಎಷ್ಟು ಹೇಳಿದ್ರು ಕೇಳಲಿಲ್ಲ. ನಮ್ಮ ಮಗಿಗೂ ಕ್ಯಾಣ ಆಡಿ ಹೊಡೆದು ಕಳ್ಸ್ಬಿಟ್ಟ. ಹೊಟ್ಟೆಲ್ಲ ಉರ್ದೋಯ್ತು ಪಾಪ ಅವೇ ಮಗಿಗೆ ಹೊಡೆದಿದ್ಕೆ. ಅವನೇನವ ಅಂಕಲ್ ತಾವನೇ ಒಂದು ದುಂಡು ಬೆಂಕಿ ಹಾಕತ್ಫು. ಒಬ್ಬರ್ ನನ್ನ ಮಗ ಅದೇನು ಮಾಟ ಗೀಟ ಮಾಡ್ಸಿದಳು ಆ ಭಗವಂತಂಗೆ ಗೊತ್ತು. ಇಷ್ಟೊಂದ ನಾನೆಲ್ಲೂ ಕಾಣಿಲ್ಲ. ಎಲ್ಲ ಇರ್ತಾರೆ ಪ್ರಪಂಚದಲ್ಲಿ ಎತ್ತವಂಗ್ ಮಾಡ್ದೇ ಇರೋರು, ಆದ್ರೆ ಈ ಪಾಟಿಯ ಅಷ್ಟ್ ಕಷ್ಟದಲ್ಲಿ ಮನೆಗೆ ಹೋದ್ರೆ ಮನೆಯಿಂದ ಆಚೆ ಕಳ್ಸೋನಿಲ್ಲ, ಎಂತ ನನ್ನ ಮಗ ಇರ್ಬೇಕವ್ವ. ಒಳ್ಳೇದಾದದ ಅವನಿಗೆ, ಇಲ್ಲ ಅವನು ಉದ್ದಾರ ಹಾಕ್ಲಕ್ಕನ್ ಸುಮ್ನಿರು. ಹಿಂಗ್ ಮಾಡ್ದ ಕಣವ, ಅಷ್ಟೊಂದು ತಾರಿ ಬೇಡ್ಕಂಡೆ. ಲೋ ಎಲ್ಲೋಗನ್ಲ ನಿಮ್ಮವ್ವ ಅಲ್ವಾ ನಾನು, ಇದು ನನ್ನ ಗಂಡನ ಮನೆ ಅಲ್ವಾ, ಇರ್ತೀನಿ ಬಿಡ್ಲಾ, ಏನಿರಕ್ಕಿಲ್ಲ ಒಂಚೂರು ಸರಿ ಹೋಗೋ ಗಂಟ, ಮಳೆಗಾಲ ಕಲಿಯೋ ಗಂಟೆ ಇರ್ತೀನಿ ಕಣಪ್ಪ ಅಂದೆ. ಇಲ್ಲ ಇಲ್ಲ ಕಂತ ಹೋಗು, ಮನೇಲಿ ಜಾಗ ಇಲ್ಲ, ಎಲ್ಲಾರು ಹೋಗು, ಹೋಗ್ ಸಾಯಿ, ಮನೆಯೊಳಗೆ ಮಾತ್ರ ಬರ್ಬೇಡ ಅಂದ ಕಣವ. ಅವ್ನ್ ತಿಥಿ ಮಾಡತ್ಫು. ಅವ್ವ ಅವ್ವ ಅವ್ವ, ಏನ್ ಹಿಂಗೆ ಅವನು, ಅಕ್ಕ ತಂಗಿರ್ನು ಬಿಡ್ಸಿದ್ಲು ಮುಂಡೆ. ಎತ್ತ ತಾಯಿಗೂ ಹಿಂಗ ಅವಮಾನ ಮಾಡಿ ಕಳ್ಸೋಳಲ್ಲ, ಅವಳಗ್ ತಾಯಿ ಇಲ್ವಾ? ಅವಳಗ್ ಮಾತ್ರ ತಾಯಿ, ಅವಳು ಮಾತ್ರ ಎತ್ತಿದ್ಲು, ಅದಕ್ಕೆ ಮಡಿಕೊಂಡವಳೆ ಮನೇಲಿ. ನಾನು ನನ್ನ ಮಗನ್ ಕಕ್ಬಿಟ್ಟಿದ್ನಲ್ಲ, ಕಷ್ಟಪಟ್ಟು ಬೆಳೆಸಿದಾನ ಅವನ್ನ ನಾನು, ಅದಕ್ಕೆ ಮನೆಯಿಂದ ಆಚೆ ಹಾಕ್ಬಿಟ್ರು. ಮಗಿ ನಂಗೆ ಬೇಡ್ಕೊಂಡೆ ಕಣವ, ಬುಡ್ಲ ಏನದು ಒಂದು ಮೂಲೆ ಇರ್ತೀನಿ, ನೀವು ಅನ್ನ ಕೊಡ್ದವ್ರು ಸಿಕ್ಕಿಲ್ಲ, ಯಾರ ಮನೆದಾರ ಇಸ್ಕೊ ಉಣ್ತೀನಿ ಬಿಡು ಅಂತಾನು ಹೇಳ್ದೆ. ಬೇಡ ಬೇಡ ನಡಿ ನಡಿ ಅಂತ ತಳ್ಳೆ ಬಿಟ್ಟು ಆಚಿ. ಅವ್ನ ಎಣ ಹೋಗ, ಕೈ ಸೇದಾಗ ಅವ್ನ ಕೈಗೆ ಲಕ್ಕ ಹೊಡಿಯ, ಅವ್ನ ಕೈಗೆ ಕರಿನಾಗ್ರ ಕಚ್ಚ ನಿನ್ನೆ ತಳ್ಬಿಟ್ ನಾನು. ಬಿಡವಾ, ನಾವೇನ್ ಮಾತಾಡೋದು, ಎತ್ತು ತಾಯ ಮನೆಯಿಂದ ಆಚೆಗೆ ತಳ್ದವನು ಅವ್ನು ಉದ್ದಾರ ಆದನ, ಸುಮ್ನಿರು. ಆ ಭಗವಂತ ಅಲ್ಲಲ್ಲೇ ತೋರಿಸ್ತಾನ ಅವನಿಗೆ, ಏನ್ ಸುಲಭ ಅನ್ಕೊಬಿಟ್ಟವನೆ.
ಹಂಗೆ ಮನೆಯಿಂದ ಆಚೆಗೆ ತಳ್ಬಿಟ್ಟು ದಡರಂತ ಬಾಕ್ಲಾಕಬಿಟ್ಟ. ಅವನಷ್ಟೆಲ್ಲ ಹೇಳ್ತಿದ್ರು ಹೋಗು ಅಂತಿದ್ರು, ಆಚೆಗೆ ಬರ್ನಿಲ್ಲ, ರೂಮೊಳಗೆ ಸೇರ್ಕೊಬಿಟ್ಟು. ಬುಡಿ ಇರ್ಲಿ ಎಲ್ಲೋದರು, ಹೊಸಿ ದಿನ ಅಲ್ವಾ, ನಾನೇನು ಅಲ್ಲೇ ಇರಕ್ ಹೋಗಿದ್ನಾ? ಒಂದ್ ಗಂಟೆ ಏನಾಯ್ತಿತ್ತು, ನಾ ಅದೇ ಬೇಕು ಇದೇ ಬೇಕು ಅಂತ ಕೇಳ್ತಿದ್ನ. ಪಂಗ್ಳ ಪಂಗ್ಳ ಹಾಕಿದ್ರೆ ಉಣ್ಕ ಇರ್ತಿತ್ತಿಲ್ವ ಹೇಳು? ಈ ಥರ ಮಾಡಿದ್ನಲ್ಲ ಇವನು. ಥೂ, ನನ್ಗಂತೂ ಒಸಿ ಬೇಜಾರಾಗ್ಲಿಲ್ಲ, ಏನ್ ಮಾಡೋದಂತಾನೆ ಗೊತ್ತಾಗ್ಲಿಲ್ಲ. ಅದಕ್ಕೆ ಸತ್ತೋಗ್ಬಿಡ್ಬೇಕು ಅಂತ ಅನ್ಸ್ಬಿಡ್ತು. ಥೂ, ಯಾಕಂಗಂದಿ? ಯಾಕೆ ನಾನೇ ನಿನ್ ಪಾಲ್ಗೆ ಸತ್ತೋಗಿದ್ದಾನ? ನಿನ್ ಮಗ ಏನೋ ಇಲ್ಲ ಅಂದ್ರೆ ನಾನು ಇಲ್ವಾ ನಿನ್ಗೆ? ಸುಮ್ನಿರಿ, ಯಾಕೆ ಸತ್ತಿ? ಓ, ನಾವೆಲ್ಲ ಇಲ್ವೇನೋ ನಿನ್ಗೆ? ಇನ್ನೇನವ ಹಂಗೆ ಮಾಡ್ದಾಗ ಎಷ್ಟು ನೋವಾಯ್ತದೆ ಹೇಳು. ನಾನು ಅವ್ರು ಇರ್ಲಿ ಇರ್ಲಿ ಚೆನ್ನಾಗಿರ್ಲಿ ಪಾಪ ಅಂದ್ಬಿಟ್ಟು ಒಬ್ಳೆ ಆದ್ರೂ ಸಿಕ್ಕಿಲ್ಲ ಅಂತ ಬೇರೆ ಹೋಗಿದ್ರೆ ಇವ್ನು ಹಿಂಗೆ ಮಾಡ್ಬಿಟ್ನಲ್ಲ, ಅದ್ಕ ಅದ್ಕ ಬಂದೆ. ಹಂಗೂ ಸಾಯ್ಬೇಕನ್ನಿಸ್ತು, ಇನ್ಯಾಕಿರನೆ ಅಂತ. ಆಮೇಲೆ ನಿನ್ನ ನೆನಪಾಗಿ ಬಂದೆ. ಹೊಸ ದಿನ ಇದ್ಬಿಟ್ಟು ಹೋಗದ ನನ್ನ ಮಗಳು ಮನೇಲಾರುವೆ, ಇನ್ನ ಸತ್ಬಿಟ್ರೆ ಅವಳು ಯಾರು ಕೊರಗ್ತಾಳೆ, ನಮ್ಮ ಅವ್ವಂಗೆ ನಾನೇನು ಸತ್ತೋಗಿದ್ನ, ನನ್ನ ಮನೆಗೆ ಬರೋಳು ಅಂತ ಅಂತಾಳೆ ಅಂದ್ಬಿಟ್ಟು ಬಂದೆ. ಸುಮ್ಮನಿರಿ, ಯಾಕಂಗೆಲ್ಲ ಮಾತಾಡಿ? ಏ, ಅವ್ನ್ಗೆ ಒಳ್ಳೇದಾಕಿಲ್ಲ ಕಣ್, ಸುಮ್ಮನಿರು. ನಿಂಗೆ ನನ್ಗೆ ಎಷ್ಟು ಸತಿ ಬಡ್ಕೊಳಕಿಲ್ಲ, ಇರವ ಇರವ ಇಲ್ಲೇ ಅಂತ. ಏನು ಮಾಡ್ಕಂಗೆ ಓಡೋದಿ ಹೇಳ್ತಾನೆ ನೋಡು, ನಿನ್ ಮನೆ ಬಿಟ್ಟು ಕಾಲೆತ್ ಕಡೆಯಂಗಿಲ್ಲ ನೀನು. ನಾನು ಬದುಕಿರೋ ಗಂಟ ನಾನು ಗೇದಾಕ್ತೀನಿ ನಿನಗೆ. ಇನ್ನೊಂದ್ಸತಿ ಒಯ್ತೀನಿ ಗೀತೀನಿ ಅಂದ್ರೆ ಮಾತ್ರ ನಾನು ಸುಮ್ಮನೆ ಇರಕ್ಕಿಲ್ಲ. ಯಾಕಿದ್ರೆ ಏನಾಗ್ಬಿಟ್ಟ ನಿನ್ಗಿಲ್ಲಿ? ಯಾರೇನಂದರು ಅಂತ ನಾನಿಲ್ವಾ? ನಾನಿರೋ ಗಂಟ ಇರು, ನಾನು ನಿನ್ನ ನೋಡ್ಕೊತೀನಿ. ನೀನು ಅವನ ಬಗ್ಗೆ ತಲೆ ಕೆಡ್ಸ್ಕೊಬಿಡು, ನನ್ಗೆ ಮಗನೇ ಇಲ್ಲ ಅನ್ಕೊಬಿಡು. ನಿಂಗಿಲ್ಲ, ನಾನು ಒಬ್ಳೆ ಮಗಳು ನಿನಗೆ. ಮಗ ಹಂಗೆ ಮಾಡ್ತಾನೆ ಹಿಂಗೆ ಮಾಡ್ತಾನೆ ಅಂತ ಕೊರ್ಗೋದು ಬೇಡ, ನೀನು ಸಾಯೋದು ಬೇಡ. ಗಂಡು ಮಗನೇ ಇಲ್ಲ, ಗಂಡು ಮಗನೇ ಹುಟ್ಟಿಲ್ಲ, ನಾನು ಒಬ್ಳೆ, ನನ್ಗೊಬ್ಳೆ ಮಗಳು ಅನ್ಕೊಂಡು ಇರೋದ್ ಕಲಿ ಬಾಯಿ ಮುಚ್ಕೊಂಡು. ಇನ್ನೊಂದ್ಸತಿ ಒಯ್ತೀನಿ ಗೀತೀನಿ ಊರಿಗೆ ಅಂದ್ರೆ ಮಾತ್ರ ನನ್ನ ಮೇಲೆ ಆಣೆ ಅಷ್ಟೇ. ಆಯ್ತು ಬಿಡು, ಇರ್ತೀನಂತೆ. ಇನ್ನು ಸತ್ಯಾಗಿವ್ನಿ ಕೆಲ್ಸಕ್ಕೆ ನಾನು ಕರ್ಕೋಗು ಬರ್ತೀನಿ. ಹ್ಞೂ, ನಿನ್ ಕೈ ಕೆಲಸ ಮಾಡಿಸ್ಕೊಂಡು ಇರ್ಸ್ಕೋಬೇಕಾ? ಎಲ್ಲಿಗೂ ಹೋಗ್ಬೇಡ, ಸುಮ್ಮನಿರು. ನಿನಗೆ ನನ್ನ ಮಗಳು, ನಿನ್ಗೆ ವಯಸ್ಸಾದ್ಮೇಲೆ ನೀನೇ ನನಗೆ ಮಗಳು. ಮಗ್ಳಂಗೆ ನೋಡ್ಕೊತೀನಿ, ಇನ್ನೊಬ್ಳು ಮಗಳಿದ್ರೆ ಬಿಟ್ಬಿಡ್ತಿದ್ನಾ? ನಾನು ನೋಡ್ಕೊತೀನಿ, ಸುಮ್ಮನೆ ಯೋಚನೆ ಮಾಡಬೇಡ. ಯಾಕೂ ತಲೆ ಕೆಡ್ಸ್ಕೊಳ್ದಂಗೆ ಆರಾಮಾಗಿರು. ನನಗೂ ಅದೇ ಆಶ್ಚರ್ಯ, ಇದೇನು ನಮ್ಮವ್ವ ಇದ್ದಕ್ಕಿದ್ದಂಗೆ ಬಂದ್ಬಿಟ್ಲಲ್ಲ, ಬಾಬಾ ಅಂದ್ರೆ ಬತ್ತಿತ್ತಿಲ್ಲ, ಹೇಳ್ದಂಗೆ ಕೇಳ್ದಂಗೆ ಬರ್ತಾಳಲ್ಲ, ಏನಿರ್ಬೋದು ಅಂತ ಅನ್ಕಂಡೆ. ಹೇಳ್ದಲ್ಲ ಹಿಂಗೆ ಮನೆ ಆಗ್ಬಿಟ್ಟದೆ ಅಂತ, ಅದಕ್ಕೇನು ಅನ್ಕೊ ಸುಮ್ಮನೆ ಅದೇ ಏನಕ್ಕೆ ಹೇಳಕ್ ಹೋಗ್ಲಿಲ್ಲ. ಇಷ್ಟೆಲ್ಲ ಆಗದೆ ನನ್ನ ಲೋಪ ನನ್ನ ಮಗ ಹಿಂಗೆ ಮಾಡೋನೆ ಅಂತ ಅನ್ಕೊಂಡಿದ್ದಿಲ್ಲ. ಅವ್ನು ಮಾಮೂಲಿ ಅಲ್ವಾ, ಅಲ್ಲಿಗೆ ಹೋಗಿಲ್ಲ ನೀನು ಎಲ್ಲಿಗೆ ಬಂದ್ಬಿಟ್ಟಿದೆ ಅಂತ ಅನ್ಕಂಡೆ. ಬಿಡು ಬಿಡು, ಅವ್ನ ಸುದ್ದಿ ಯಾಕೆ ಮಾತಾಡೋದು? ನನ್ಗೆ ಯಾವ ತಮ್ಮನೂ ಇಲ್ಲ, ನಿನ್ಗೆ ಯಾವ ಮಗನೂ ಇಲ್ಲ. ನಿಮ್ದೇ ಕಾಲ ಕಳೆಯೋದು ಕಲ್ತ್ಕೊ, ಸರಿಯಾ? ಮತ್ತೆ ಏನಿಗೆ ಹೇಳೈತಿಲ್ವ ನೀನು? ಯಾಕೆ ಹೇಳೋದು, ನಿಮ್ಮ ಅತ್ತೆ ಇದ್ಲಲ್ಲ. ಸರಿ ಬೇಕಿತ್ತವ ಏನು ಹೇಳೋದು? ಹೇಳಿದ್ರೆ ಆಮೇಲೆ ಅವರೇ ಅಡಿ ಎಲ್ಲ ತಿಳ್ಕೊತಾರೆ ಅಂದ್ಬಿಟ್ಟು ಹೇಳಲಿಲ್ಲ, ಇನ್ನೇನಾರು ಅನ್ಕೊಬಿಟ್ಟಾರೇನೋ ಅಂತ. ಛೇ ಪಾಪ, ನಮ್ಮ ಅತ್ತೆ ಹಂಗೆ ಏನೋ ಅನ್ಕೊಳಕಿಲ್ಲ. ಅವ್ರು ಹೇಳಕ್ಕಿವ ನಿನಗೆ, ಇರಿ ಇರಿ ಯಾಕಂಗೆ ಓದಿರಿ, ಅಲ್ಲಿ ಏನು ಮಾಡಕ್ಕೆ ಓದಿರಿ ಅಂತ. ಅದಕ್ಕೆ ನಾನು ಅವ್ರ ಮುಂದ್ಗಡೆ ಏನು ಹೇಳಲಿಲ್ಲ. ಈಗ ನೀನು ಕೇಳ್ದಲ್ಲ, ಹೇಳ್ದೆ. ಅವಾಗ ಅವ್ರ ಎಲ್ಲರೂ ಇದ್ರಲ್ಲ ಅಂದ್ಬಿಟ್ಟು ಅಷ್ಟೇ ಹೇಳ್ಬಿಟ್ಟು ಸುಮ್ಮನೆ ಅದೇ. ಸರಿ ಬಿಡು, ಹೇಳ್ಬೇಡ್ದ ನೀನು? ಆಯ್ತು ಬಿಡು, ಯಾರಿಗೂ ಏನು ಹೇಳಕ್ಕೆ ಹೋಗ್ಬೇಡ, ಏನಾರು ಅನ್ಕೋತಾರೆ ಆಮೇಲೆ. ಏನು ಹೇಳಕ್ಕೆ ಹೋಗನೆ, ನೀನು ನೆಮ್ಮದಿಯಾಗಿಲ್ಲಿರು ಅಷ್ಟೇ, ಯಾವ್ದಕ್ಕೂ ತಲೆ ಕೆಡ್ಸ್ಕೊಬೇಡ. ನಾನು ಇರೋ ಗಂಟ ನಿನ್ಗೆ ಏನೇ ಬೇಕಂದ್ರೆ, ನೀನು ಏನೇ ಉಣ್ಬೇಕು ತಿನ್ಬೇಕಂದ್ರೂ ನಾನು ಕೇಳು. ನಮ್ಮ ಅತ್ತೆ ಏನು ಎಲ್ಲರತ್ತೆ ಹಂಗಲ್ಲ ಪಾಪ.
ಇರು, ಅವ್ರ ಜೊತೆ ಮಾತಾಡ್ಕೊ, ಕತೆ ಆಡ್ಕೊಂಡು. ಅವರು ಅಲ್ಲಿ ಇಲ್ಲಿ ಹೋಯ್ತಾರೆ. ಬೇಜಾರಾದ್ರೆ ಅವ್ರ ಜೊತೆ ಹೋಗು, ಕೂತ್ಕೊಂಡು ಮಾತಾಡ್ಕೊಂಡು ಕಾಲ ಕಳಿ. ಇನ್ನೇನು ಈ ವಯಸ್ಸಲ್ಲಿ ನೀನೇನು ಮಾಡಬೇಕಿತ್ತು? ಯಾವ ಕೆಲಸನೂ ಬೇಡ, ಏನು ಬೇಡ. ಯಾವ ಕೆಲ್ಸಕ್ಕೆ ಹೋದಿ ನೀನು? ಇಷ್ಟು ವರ್ಷ ಮಾಡೇ ಸಾಕಾಗಿದ್ದಿ, ಇನ್ನು ಏನು ಮಾಡಿ? ನನ್ನ ಕೈಲಿ ಶಕ್ತಿ ಇರೋ ಗಂಟ ನಾನು ಮಾಡ್ತೀನಿ, ಆಯ್ತವಾ? ಹ್ಞೂ ಸರಿ ಬಿಡು ಮಗ, ಆಯಿತು ಆಯಿತು, ಎದ್ದು ಉಣ್ಣಡಿ. ಓಹೋ, ಅದಕ್ಕೆ ಉಂಡೆ ಕೂತಿದ್ಯಾ? ಉಂಡಂಗೆ ಕೂತ್ಕೊಬಿಟ್ರೆ ಎಲ್ಲ ಸರಿ ಹೋಗ್ಬಿಟ್ಟದೇನೋ. ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿರು, ಯೋಚನೆ ಗೀಚನೆ ಎಲ್ಲ ಮಾಡಬೇಡ. ಏನಾಯ್ಕಿಲ್ಲಕಂತೆ. ಎದ್ದು ನಡಿ, ಮೊದಲು ನಾಷ್ಟ ಮಾಡ್ಬಾ. ಅಕ್ಕ ಬರನಿಲ್ದಿಯಾ? ಬೇಡ ಕಂದ್ಬಿಡು, ಮಾಡ್ತೀನಿ. ಇನ್ನು ಯಾವಾಗ ಮಾಡಿ? ಎದ್ದು ನಡಿ, ಉಂಡಂಗೆ ತಿಂದಂಗಿದ್ದಾರ. ರೋಜಾ, ಏನವ? ಅವಂಗೆ ನಾಷ್ಟ ಹಾಕ ಬಂದು ಕೊಡು. ನಾನು ಹೊಸಿ ಹೊತ್ತಿಂದ ಹೇಳ್ತಿದ್ದಾನ, ನಾಷ್ಟ ಮಾಡ್ಬಾ ನಾಷ್ಟ ಮಾಡ್ಬಾ ಅಂತ. ಮಾಡ್ತೀನಿ ರವಾ ಮಾಡ್ತೀನಿ ರವಾ ಅನ್ನೋದೇ ಆಯಿತು. ಯಾಕೆ ಹಿಂಗೆ ಕೂತಿದ್ದೀರಿ ಇಬ್ರು ಮಕ ಮಾಡ್ಕೊಂಡು ಸಪ್ಪಗೆ? ಏನಾಯ್ತು? ಏ ಏನಿಲ್ಲಕಂತೆ, ಹೋಗು ಹಾಕ ಬಂದು ಕೊಡು ನಾಷ್ಟವ. ಹ್ಞೂ ಹಾಕ ಬತ್ತೀನಿ ತಾಡಿ. ಹೋಗವ, ಹೋಗ್ ಕೈ ತೊಳ್ಕೊಬರಗು. ಹ್ಞೂ ತಡಿ ಆಯಿತು, ಮಕ ತೊಳಿತೀನಿ. ಮಕ ತೊಳೆದಿಲ್ಲ, ಹೋಗಿ ಇನ್ನೂ ಕೂತಿರುವೆ, ಮಕ ತೊಳ್ದೇನೆ. ಮಕ ತೊಳ್ಕೊಂಡು ಬಂದು ಉಣ್ಣು, ಟೈಮ್ ಟೈಮ್ಗೆ ಉಣ್ಣೋದ್ ಕಲಿ. ನಾನು ನಿನ್ ಗದ್ದೆ ನಾಟಿ ಹೋದ್ರೆ ಬರೋದು ಸಂದೆನೆಯ, ಹಸ್ಕೊಂಡಿರ್ಬೇಡ. ಮಧ್ಯಾಹ್ನದೊತ್ತೆಲ್ಲ 3 ಟೈಮ್ ಉಣ್ಣು. ಹ್ಞೂ ಆಯ್ತು ಆಯ್ತು ಬಿಡು, ನಾನು ಬರ್ತೀನಿ ಗದ್ದೆ ನಾಟಿಗೆ. ಬೇಡ ಬೇಡ ಬೇಡ, ಅವ್ರ ಗಿಸ ಬೇಡ, ನೀನು ಎಲ್ಲಿಗೂ ಬೇಡ, ಮನೇಲಿರು. ಯಾಕೆ ನಮ್ಮ ಹತ್ತಿರಕ್ಕಿಲ್ವಾ? ಇರೋ ಅವ್ರ ಜೊತೆ. ರೋಜಾನು ಗಾರ್ಮೆಂಟ್ಸ್ಗೆ ಹೋಯ್ತಾಳೆ, ಅಡುಗೆ ಮಾಡ್ಬಿಟ್ಟು ಹೋಯ್ತಾಳೆ. ಉಣ್ಕ ಇರಿ, ಎಲ್ಲಿಗೂ ಹೋಗೋದು ಬೇಡ. ಹೋಗಿ ಹೋಗಿ ಮಕ ತೊಳ್ಕೊಬರೋಗು, ಇಕ್ಕ ಬರ್ತಾಳೆ. ಹ್ಞೂ ಸರಿ ಕಣವ. ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.